ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತಿ ನೌಕರರ ಪ್ರತಿಭಟನಾ ಜಾಥಾ ಮೈಸೂರಿನಲ್ಲಿ DC office ಎದುರುಗಡೆ ನಡೆಸಲಾಯಿತು. ಇದರಲ್ಲಿ ಸಾವಿರಾರು ಜನ ನಿವೃತ್ತಿ ನೌಕರರು ಭಾಗವಹಿಸಿದರು. ಇತ್ತೀಚೆಗೆ ಕೇಂದ್ರ ಸರ್ಕಾರ ಪಿಂಚಣಿ 8ನೇ ವೇತನ ಆಯೋಗದಲ್ಲಿ ನಿವೃತ್ತಿ ನೌಕರರಿಗೆ ತಿದ್ದುಪಡಿ, ನಿವೃತ್ತಿ ನೌಕರರಿಗೆ ಚೇಂಜಸ್ ಮಾಡುತ್ತೇವೆ ಎಂದು ಹೇಳಿರುವುದರಿಂದ ಈ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಸಾವಿರಾರು ಜನರು ತಮ್ಮ ಅಪೀಲುಗಳನ್ನು ಸ್ವೀಕರಿಸಿ ತಮ್ಮ ಅಹವಾಲನ್ನು ಅಪಾರ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದರು. ಅವರು ಈ ಮನವಿ ಪತ್ರವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡುತ್ತೇವೆ ಎಂದು ತಿಳಿಸಿದರು. ಎಲ್ಲರಿಗೂ ಒಳ್ಳೆಯದಾಗಲಿ. ಅಪರ ಜಿಲ್ಲಾಧಿಕಾರಿಗಳು ಎಲ್ಲ ಬೇಡಿಕೆಗಳ ಎಲ್ಲರಿಗೂ ಆಶೀರ್ವಾದ ನೀಡಬೇಕು. ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್.
ಕೇಂದ್ರ ಸರ್ಕಾರದ ಪಿಂಚಣಿ ನಿರ್ಧಾರಕ್ಕೆ, ಕೇಂದ್ರ ಸರ್ಕಾರದ ಪಿಂಚಣಿ ನಿರ್ಧಾರಕ್ಕೆ, ಕೇಂದ್ರ ಸರ್ಕಾರದ ಪಿಂಚಣಿ ನಿರ್ಧಾರಕ್ಕೆ ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಪ್ರೈಮ್ ಮಿನಿಸ್ಟರ್ ಕಳಿಸಲೇಬೇಕು ಅಂತ ಮನವಿ. ದಯವಿಟ್ಟು ಈಗಲೇ ಮಾಡಿದ್ರೆ ಒಳ್ಳೇದು ಸರ್.
ಸರ್, ನಮ್ಮ ಬೇಡಿಕೆ ಇಷ್ಟೇ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಒಂದು ನಿರ್ಧಾರ ತಗೊಂಡಿದೆ. ಏನಪ್ಪಾ ಅಂತಂದ್ರೆ, ನಾವು 8ನೇ ವೇತನ ಆಯೋಗದ ಶಿಫಾರಸನ್ನ ನಿವೃತ್ತಿ ನೌಕರರಿಗೆ ಕೊಡಲ್ಲ, ಮತ್ತೆ 2 ವರ್ಷಕ್ಕೆ 2 ಬಾರಿ DA ಕೊಡ್ತಾ ಇದೀವಲ್ಲ, ಅದನ್ನು ಸಹ ನಿವೃತ್ತಿ ನೌಕರರಿಗೆ ಕೊಡಲ್ಲ ಅಂತ ನಿರ್ಧಾರ ಕೇಂದ್ರ ಸರ್ಕಾರ ನಿರ್ಧಾರ ತಗೊಂಡಿದೆ. ಅದನ್ನ ರಾಜ್ಯ ಸರ್ಕಾರದವರು ಸಹ ಅನುಪಾಲನೆ ಮಾಡಿ.
ನೀವೆಲ್ಲರೂ ಸಹ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ನಮಗಿಂತ ಹೆಚ್ಚಾಗಿ ನೀವು ಸರ್ವಿಸ್ ಮಾಡಿ ನಿವೃತ್ತರಾಗಿದ್ದೀರಿ. ನಿಮ್ಮ ಜೀವನ ಸುಖಮಯವಾಗಿರ್ಬೇಕು ಅಂತ ನಾವು ಭಾವಿಸ್ತೇವೆ. ಇವತ್ತು ನಾವೇನು ಕೆಲಸ ಮಾಡ್ತಾ ಇದ್ದೇವೆ, ಈ ತರದ ಎಲ್ಲಾ ಕೆಲಸಗಳನ್ನ ನೀವು ನಮಗಿಂತ ಚೆನ್ನಾಗಿ ಮಾಡಿ ಮುಗಿಸಿದ್ದೀರಿ. ಸೊ ನಿಮ್ಮ ಮುಂದಿನ ಜೀವನ ಚೆನ್ನಾಗಿರ್ಲಿ. ಇವತ್ತೇನು ನೀವು ಕೊಟ್ಟಿದ್ದೀರಾ, ಇದನ್ನ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಇವತ್ತೇ ಕಳಿಸ್ಕೊಡ್ತೇವೆ. ಮತ್ತು ಸೂಕ್ತವಾದ ವೇದಿಕೆಗಳಲ್ಲಿ ನಿಮ್ಮ ಪರವಾಗಿ ನಾವು ಸಹ ನಿಮ್ಮ ಏನು ಅಹವಾಲು.